ಜೈ ಆಂಜನೇಯ. ರಕ್ಷಿತಾ ಶೆಟ್ಟಿ ವರ್ಸಸ್ ಸ್ಪಂದನ ಜಗಳ ಮಾಡ್ತಿರೋ ರೀಸನ್ ಏನು, ಬಿಗ್ ಬಾಸ್ ಮನೆಯಲ್ಲಿ ಏನಾಗ್ತಿದೆ ಅಂತ ಕ್ವಿಕ್ ಆಗಿ ನೋಡೋದಾದ್ರೆ, ಬಿಗ್ ಬಾಸ್ ಮನೆಯಿಂದ ಮಾಳು ಅಂಡ್ ಸೂರಜ್ ಎಲಿಮಿನೇಷನ್ ಆಗಿರೋದು ನೋಡಿ ಬಿಗ್ ಬಾಸ್ ಪಕ್ಕಾ ಸ್ಕ್ರಿಪ್ಟೆಡ್ ಶೋ, ಇವರು ಕಲರ್ಸ್ ಚಾನಲ್ ಅಲ್ಲಿ ವರ್ಕ್ ಮಾಡೋರಿಗಷ್ಟೇ ಸಪೋರ್ಟ್ ಮಾಡೋ ಶೋ ಅಂತ ಎವಿಡೆಂಟ್ ಆಗಿ ಕಾಣಿಸ್ತಿದೆ ಅಂತ ಜನ ಬೈತಿದ್ದಾರೆ. ವ್ಯಕ್ತಿತ್ವದಲ್ಲಿ ಸ್ಪಂದನಕ್ಕಿಂತ Malu better, so Malu Bigg Boss ಮನೇಲಿ ಇರಬೇಕಾಗಿತ್ತು ಅಂತ ರಕ್ಷಿತಾ ಶೆಟ್ಟಿ ನಾಮಿನೇಷನ್ ಮಾಡುವಾಗ ಹೇಳ್ತಾರೆ. ಇದನ್ನ ಕೇಳಿ ಸ್ಪಂದನ ರಕ್ಷಿತಾ ಜೊತೆ ಜಗಳ ಮಾಡ್ತಾರೆ. ರಕ್ಷಿತಾ ಶೆಟ್ಟಿಯಿಂದನೇ ಮಾಳು ಎಲಿಮಿನೇಷನ್ ಆಗಿತ್ತು ಅಂತ ಸ್ಪಂದನ ರಕ್ಷಿತಾ ಶೆಟ್ಟಿ ಮೇಲೆ ಗೂಬೆ ಕೂರಿಸ್ತಾರೆ. ಮಾಳು ಫ್ಯಾನ್ಸ್ ರಕ್ಷಿತಾ ಶೆಟ್ಟಿಗೆ ಸಪೋರ್ಟ್ ಮಾಡಬಾರ್ದು ಅಂತ ಸ್ಪಂದನ ಮಾಡ್ತಿರೋ ಚೀಪ್ ಗಿಮಿಕ್ ನೋಡಿ ಆ ಸೋಂಬೇರಿ ವೇಸ್ಟ್ ಬಾಡಿ ಸ್ಪಂದನನ ಬಿಗ್ ಬಾಸ್ ಮನೆಯಿಂದ ಎಲಿಮಿನೇಷನ್ ಮಾಡಿ ಅಂತ ಜನ ಉಗಿತಿದ್ದಾರೆ. ಈ ವಾರ ಸ್ಪಂದನ ಎಲಿಮಿನೇಷನ್ ಮಾಡಿಲ್ಲ ಅಂದ್ರೆ ಬಿಗ್ ಬಾಸ್ಗೆ ಮರ್ಯಾದೆ ಇಲ್ಲ ಅಂತ ಪ್ರೂವ್ ಆಗುತ್ತೆ. ಇವಾಗ ಬಿಗ್ ಬಾಸ್ ಮನೆಯಲ್ಲಿ ಇರೋ ಕಂಟೆಸ್ಟೆಂಟ್ಗಳಲ್ಲಿ Bigg Boss Kannada season twelve ಫಿನಾಲೆಗೆ ಯಾರು ಬರಬೇಕು ಅಂತ ಕರ್ನಾಟಕದ ಜನರ ಒಪಿನಿಯನ್ ಏನಿದೆ ಅಂತ ನೋಡೋದಾದ್ರೆ ಗಿಲ್ಲಿ ನಟ, ರಕ್ಷಿತಾ ಶೆಟ್ಟಿ, ರಘು, ಅಶ್ವಿನಿ ಗೌಡ, ಧ್ರುವಂತ್ ಅಂಡ್ ರಾಶಿಕಾ ಶೆಟ್ಟಿ ಇಷ್ಟು ಜನ ಟಾಪ್ ಸಿಕ್ಸ್ ಕಂಟೆಸ್ಟೆಂಟ್ ಆಗಿ ಬರಬೇಕು ಅನ್ನೋದು ಜನರ ಒಪಿನಿಯನ್ ಆಗಿದೆ. ಕಾವ್ಯಶೈವ ಅಂಡ್ ಸ್ಪಂದನ ಇಂದ ಗಿಲ್ಲಿ ನಟ ಅಂಡ್ ರಕ್ಷಿತಾ ಶೆಟ್ಟಿ ಗೇಮ್ಗೆ ಪ್ರಾಬ್ಲಮ್ ಆಗ್ತಿದೆ. ಧನುಷ್ ಕನ್ನಿಂಗ್ ಬುದ್ಧಿ ಜನಕ್ಕೆ ಇಷ್ಟ ಆಗ್ತಿಲ್ಲ. ಧನುಷ್ ಡೈರೆಕ್ಟ್ ಆಗಿ ಏನೂ ಮಾತಾಡ್ತಿಲ್ಲ, ಬೆನ್ನಿಂದೆ ಮಾತಾಡೋ ಬುದ್ಧಿ ಸರಿ ಇಲ್ಲ. ಸ್ಪಂದನ ಅಂತೂ ಡೇ ಒನ್ ಇಂದ ಝೀರೋ. ಸೊ ಕಾವ್ಯಶೈವ, ಧನುಷ್ ಅಂಡ್ ಸ್ಪಂದನ ಎಲಿಮಿನೇಷನ್ ಆಗ್ಬೇಕು ಅಂತ ಜನರ ಡಿಮ್ಯಾಂಡ್ ಆಗಿದೆ. ಡೇ ಒನ್ ಇಂದ ಮಾಳುಗೆ ಹೈಯೆಸ್ಟ್ ವೋಟ್ ಬರ್ತಿದೆ ಅಂತ ಜನರಿಗೆ ಗೊತ್ತಿದೆ. ಬಿಗ್ ಬಾಸ್ ಮನೆಯಲ್ಲಿ ಸ್ಪಂದನ ವರ್ಸಸ್ ಮಾಳು ಯಾರು ಎಲಿಮಿನೇಷನ್ ಆಗಬೇಕು ಅಂತ ಕೇಳಿದಾಗ ಕಾವ್ಯಶೈವ, ಧನುಷ್ ಬಿಟ್ಟು ಎಲ್ರು ಮಾಳು ಸೇವ್ ಆಗಬೇಕು, ಮಾಳು ಡಿಸರ್ವಿಂಗ್ ಕಂಟೆಸ್ಟೆಂಟ್ ಅಂತ ಹೇಳ್ತಾರೆ. ಬಿಗ್ ಬಾಸ್ ಮನೆ ಒಳಗೆ ಅಂಡ್ ಬಿಗ್ ಬಾಸ್ ಮನೆ ಹೊರಗೆ ಎಲ್ರು ಮಾಳು ಅಂಡ್ ಸೂರಜ್ಗೆ ಸಪೋರ್ಟ್ ಮಾಡ್ತಿದ್ರು. ಸೊ ಬಿಗ್ ಬಾಸ್ ಇಂದ ಮಾಳು ಅಂಡ್ ಸೂರಜ್ಗೆ ಮೋಸ ಆಗಿದೆ. ಕಾವ್ಯಶೈವ, ಸ್ಪಂದನ ಅಂಡ್ ಧನುಷ್ನ ಫಸ್ಟ್ ಎಲಿಮಿನೇಷನ್ ಮಾಡಿ ಬೇರೆ ಅವರಿಗೆ ಮೋಸ ಆಗ್ದಲೇ ಇರೋ ತರ ನೋಡ್ಕೊಳ್ಳಿ ಅಂತ ಜನ ಎಕ್ಸ್ಪೆಕ್ಟ್ ಮಾಡ್ತಿದ್ದಾರೆ. ಇದ್ರ ಬಗ್ಗೆ ನಿಮ್ಮ ಒಪಿನಿಯನ್ ಕಮೆಂಟ್ ಮಾಡಿ. ಇದೇ ತರದ ರಿವ್ಯೂಸ್ಗೆ ಈ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಜೈ ಆಂಜನೇಯ.